ನಮಸ್ಕಾರ, ನಾನು ನಿಮ್ಮ ಪೃಥ್ವಿ. Welcome to Pruthvi's cooking magic. ಇವತ್ತು ನಾವು ಟೇಸ್ಟಿಯಾದ, ಈಸಿಯಾದ, ಸಿಂಪಲಾಗಿ, ಕ್ವಿಕ್ಕಾಗಿ ಮಟನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ ಟೈಮ್ ಮಾಡ್ತಾ ಇರೋರು ಕೂಡ ನಾನು ಯಾವ ರೀತಿ ಪ್ರೊಸೀಜರ್ನ ಫಾಲೋ ಮಾಡ್ತೀನಿ ಈ ವಿಡಿಯೋದಲ್ಲಿ ಅದನ್ನು ನೋಡಿಕೊಂಡು ಮಾಡಿದ್ರೆ ಎಲ್ಲರೂ ಕೂಡ ನಿಮ್ಮ ಕೈಯಲ್ಲೇ ಮಟನ್ ಬಿರಿಯಾನಿ ಮಾಡಿಸ್ಕೊಂಡು ತಿನ್ನಬೇಕು ಅಂತಾರೆ. ಅಷ್ಟು ಟೇಸ್ಟಿಯಾಗಿರುವಂಥ ಈಸಿಯಾದ ಮಟನ್ ಬಿರಿಯಾನಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, please subscribe my channel. So ಮೊದಲಿಗೆ ಒಂದು ಕುಕ್ಕರ್ಗೆ ಒಂದು 600 ಗ್ರಾಮಷ್ಟು ಮಟನ್ನ, ವಾಶ್ ಮಾಡ್ಕೊಂಡಿರುವಂಥ ಮಟನ್ನ ತೊಗೊಂಡಿದ್ದೀನಿ. ಅದಕ್ಕೆ 1 ಸ್ಪೂನ್ ಹಳದಿ powder, 1 table spoon red chilli powder, ಸ್ವಲ್ಪ ಉಪ್ಪು ಮತ್ತು ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಲೋಟ ನೀರು ಹಾಕಿ ಅದನ್ನು 3ರಿಂದ 4 ವಿಸಿಲ್ಲು ಮಾಡಿಸ್ಕೋಬೇಕಾಗಿರುತ್ತೆ. ಎಳೆ ಮಾಂಸ ಆದರೆ 3 ವಿಸಿಲೇ ಸಾಕಾಗಿರುತ್ತೆ. ಸೊ ಈಗ ಮತ್ತೊಂದು ಪಾತ್ರೆಗೆ ನಾನು 2 ಲೋಟ ಬಾಸುಮತಿ ರೈಸ್ನ ತೊಗೊತಾ ಇದ್ದೀನಿ. ನಿಮ್ಮ ಹತ್ರ ಬಾಸುಮತಿ ರೈಸ್ ಇಲ್ಲ ಅಂತಂದರೆ ನಾರ್ಮಲ್ ಜೀರಾ ರೈಸು ಅಥವಾ ಬುಡ್ಲೈಟ್ ರೈಸು ಯಾವುದಿರುತ್ತೆ ಅದನ್ನು ತೊಗೋಬೋದಾಗಿರುತ್ತೆ. ಅದನ್ನು ನಾನು 2 ಟೈಮ್ಸ್ ವಾಶ್ ಮಾಡಿ ಒಂದು ಹಾಫ್ ಆನ್ ಅವರು ನೆನೆಯೋಕೆ ಇಟ್ಟಿದ್ದೀನಿ. ಸೊ ನಾವು ಈ ಕಡೆ ಮಟನ್ ಬೆಂದಿದೆಯಾ ಅಂತ ನೋಡೋಣ. ನೋಡಿ, ಮಟನ್ ಬೆಂದಿದೆ. ಸೊ ನೀವು ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ ಮಟನ್ ಬೆಂದಿದೆಯಾ ಅಂತ ಹೇಳಿ. ಮಟನ್ ಬೆಂದಿದ್ರೆ ಮಾತ್ರ ಮಟನ್ ಬಿರಿಯಾನಿ ಚೆನ್ನಾಗಿರುತ್ತೆ. ಮಟನ್ ಬೆಂದಿಲ್ಲ ಅಂದರೆ ನೀವು ಇನ್ನೊಂದು 2 ವಿಸಿಲ್ನ ಹಾಕ್ಸ್ಕೋಬೋದಾಗಿರುತ್ತೆ. ಮಟನ್ ಬೆಂದಿದೆ. ಇವಾಗ ನಾವು ಅದಕ್ಕೆ ಮಟನ್ ಮಾಡೋಕ್ಕೆ ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ 3ರಿಂದ 4 ಸ್ಪೂನ್ ಆಯಿಲ್ ಹಾಕಿ 4 ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ಎಷ್ಟು ನಾವು ಆಯಿಲ್ ಹಾಕ್ತೀವಿ ಅದು ಈಕ್ವಲ್ ಪ್ರಮಾಣದಲ್ಲೇ ತುಪ್ಪ ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ. ಸೊ ನಾನು ಎರಡು ಆನಿಯನ್ ತೊಗೊಂಡಿದ್ದೀನಿ. ಅದನ್ನು ಸಣ್ಣದಾಗಿ ಕಟ್ ಮಾಡಿ ಸೊ ಅದನ್ನು ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ 3ರಿಂದ 4 ಗ್ರೀನ್ ಚಿಲ್ಲಿ ಹಾಕ್ಕೊಂಡಿದ್ದೀನಿ. ಆನಿಯನ್ ಮಟನ್ ಬಿರಿಯಾನಿಗೆ ಎಷ್ಟು ರೋಸ್ಟ್ ಆಗಬೇಕು ಅಂತಂದರೆ ಕಂಪ್ಲೀಟಾಗಿ ಬ್ರೌನ್ ಕಲರ್ ಆಗಬೇಕು, ಅಷ್ಟು ರೋಸ್ಟ್ ಆಗಬೇಕು. ಆವಾಗ ಮಾತ್ರ ನಮ್ಮ ಬಿರಿಯಾನಿ ಟೇಸ್ಟ್ ಬರೋದು. ಆನಿಯನ್ ಎಷ್ಟು ರೋಸ್ಟ್ ಆಗುತ್ತೆ ಅಷ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ಕಂಪ್ಲೀಟಾಗಿ ಆನಿಯನ್ ರೋಸ್ಟ್ ಆಗಿದೆ. ನಾವಿವಾಗ 2 ಚಕ್ಕೆ ಹಾಕ್ಕೊತಾ ಇದ್ದೀವಿ. ಸೊ 4ರಿಂದ 5 ಲವಂಗ, 2 ಮರಾಠ ಮೊಗ್ಗು ಹಾಕ್ಕೊತಾ ಇದ್ದೀವಿ, 2 ಸ್ಟಾರ್ ಹೂವು ಹಾಕ್ಕೊತಾ ಇದ್ದೀವಿ, ಸ್ವಲ್ಪ ಕಲ್ಲುವು, 4ರಿಂದ 5 ಏಲಕ್ಕಿ, ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿರುವಂಥ ಕಸ್ತೂರಿ ಮೇಥಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸೊ ಮಸಾಲೆಗಳೆಲ್ಲ ಫ್ರೈ ಆಗಿದೆ. ಸೊ ಆಲ್ಮೋಸ್ಟ್ ಮಸಾಲೆ ಎಲ್ಲ ಫ್ರೈ ಆಗಿದೆ. ಇದಕ್ಕೆ ನಾನು 2 ಟೊಮೊಟೊ ಹಣ್ಣು, ಸಣ್ಣದಾಗಿ ಕಟ್ ಮಾಡಿರುವಂಥ 2 ಟೊಮೊಟೊನ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಸೊ ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಇವಾಗ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸೊ ಫ್ರೈ ಆದಮೇಲೆ ನಾವಿವಾಗ ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು 2 spoon red chilli powder, 1 spoon garam masala ಮತ್ತು 1 ಸ್ಪೂನ್ ಧನಿಯಾ ಪೌಡರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಸಾಲೆಗಳೆಲ್ಲ ಮಿಕ್ಸ್ ಆಗಬೇಕು. ಇವಾಗ ನಾನು 1 ಕಪ್ಪು ಮೊಸರನ್ನ ಹಾಕ್ಕೊತಾ ಇದ್ದೀನಿ. ಮೊಸರು ನಮ್ಮ ಬಿರಿಯಾನಿಗೆ ಇಂಪಾರ್ಟೆಂಟ್ ಆಗಿರುತ್ತೆ, ಯಾಕೆಂದರೆ ಟೇಸ್ಟ್ ಬರೋದು ಮೊಸರಿಂದನೇ. ಮತ್ತು ಅದ್ರ ಜೊತೆಗೆ ನಾವು ಸ್ವಲ್ಪ ಜ್ಯೂಸಿಯಾಗಿ ಬೇಕು ಮಟನ್ನು ಅಂತ ಅಂದರೆ ಅದು ಮೊಸರು ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಮೊಸರು ಹಾಕ್ಕೊತಾ ಇದ್ದೀನಿ. ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದಮೇಲೆ ನಾವು ಆಲ್ರೆಡಿ ಬೇಯಿಸಿಟ್ಕೊಂಡಿರುವಂಥ ಮಟನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಆಗಬೇಕು ಮತ್ತು ಅದು ಮಸಾಲೆ ಜೊತೆ ಮಟನ್ನು ಚೆನ್ನಾಗಿ ಹೊಂದ್ಕೋಬೇಕು. ಅದಕ್ಕೆ ಸ್ವಲ್ಪ ಸ್ವಲ್ಪ ಆಲ್ರೆಡಿ ಮಸಾಲೆ ಹಾಕಿ ನಾವು ಅದನ್ನು ಬೇಯಿಸಿರ್ತೀವಿ. ಇವಾಗ ನಾನು 1 ಕಪ್ಪು ಕಾಯಲ್ನ ತಗೊಂಡಿದ್ದೀನಿ. ಮೊಸರು ತಗೊಂಡಿರುವಂಥ ಕಪ್ಪಲ್ಲೇ ಕಾಯಲ್ನ ತಗೊಂಡಿದ್ದೀನಿ. ನೀವು ಕಾಯಲ್ಲಿ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು, ಬಟ್ ಕಾಯಲ್ಲಿ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. 4 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಪುದೀನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಮಟನ್ ಜೊತೆ ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಿಕ್ಸ್ ಆಗಬೇಕು. ಇವಾಗ ನಾನು 3 ಕಪ್ಪು ಬಿಸಿ ನೀರನ್ನ ತೊಗೊತಾ ಇದ್ದೀನಿ. ಪಲಾವ್ಗಾಗಲಿ ಬಾತ್ಗಾಗಲಿ ಯಾವುದಕ್ಕೂ ಕೂಡ ನಾವು ಬಿಸಿನೀರನ್ನು ಹಾಕಬೇಕು. ಬಿಸಿನೀರನ್ನು ಹಾಕಿದಾಗ ಅದು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು 3 ಕಪ್ಪು ಬಿಸಿನೀರನ್ನು ತೊಗೊಂಡಿದ್ದೀವಿ. ಆಲ್ರೆಡಿ ಗ್ರೇವಿಲೇ ಸ್ವಲ್ಪ ನೀರಿರುತ್ತೆ. ನೀವು ಅಳತೆ ಮಾಡಿ ನೋಡ್ಕೊಳ್ಳಿ ಗ್ರೇವಿಲಿ ಎಷ್ಟು ನೀರಿದೆ ಅಂತ ಅಂದ್ಬಿಟ್ಟು. ಅಷ್ಟಕ್ಕೆ ನೀವು ಅನ್ನಕ್ಕೆ ಅಡ್ಜಸ್ಟ್ ಆಗುವಷ್ಟು ನೀರನ್ನ ಹಾಕಬೇಕಾಗಿರುತ್ತೆ. ನಾನು 2 ಕಪ್ ರೈಸಾಗಿ ತೊಗೊಂಡಿದ್ದೆ, ಅದಕ್ಕೆ 4 ಕಪ್ ನೀರು ಹಾಕಬೇಕಾಗಿತ್ತು. ನಾನಿಲ್ಲಿ 3 ಅಷ್ಟೇ ತೊಗೊಂಡಿರೋದು, ಗ್ರೇವಿಲಿ ಸ್ವಲ್ಪ ಆಲ್ರೆಡಿ ನೀರಿದ್ದಕ್ಕೆ. ರೈಸ್ಗೆ ಕಂಪ್ಲೀಟಾಗಿ ಮಿಕ್ಸ್ ಆಗಬೇಕು. ಅವಾಗವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಮುಚ್ಚಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಂದು 50% ಆಫ್ ಬಿರಿಯಾನಿ ರೆಡಿಯಾಗಿದೆ. ಸೊ ಬಿರಿಯಾನಿಗೆ ಇವಾಗ ನಾನು ಅರ್ಧ ಲೆಮನ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಮುಚ್ಚಿಡೋಣ. ಅದನ್ನು ಸ್ವಲ್ಪ ನಾವು ಹಬೆಲಿ ಬೇಯಿಸ್ಬೇಕಾಗಿರುತ್ತೆ, ಮುಚ್ಚಿಡೋಣ. ಇವಾಗ 90% ಆಫ್ ಬಿರಿಯಾನಿ ರೆಡಿಯಾಗಿದೆ. ಇವಾಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಅದಕ್ಕೆ 2 ಸ್ಪೂನ್ ತುಪ್ಪ ಹಾಕ್ಬಿಟ್ಟು ನಾವು ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಆನಿಯನ್ನು, ಅದನ್ನು ಹಾಕಿ ಅದನ್ನು ಕಟ್ಟೋಕ್ಕೋಸ್ಕರ ಕೆಳಗಡೆ ಒಂದು ತೆವ ಇಟ್ಟು ಮೇಲ್ಗಡೆ ಗಟ್ಟಿ ಆಗಿರುವಂಥ ಒಂದು ಪದಾರ್ಥನ ಇಡ್ತಾಯಿದ್ದೀನಿ. ಸೊ ದಮ್ ಕಟ್ಟ ಆಗಿದೆ. ಇವಾಗ ಒಂದು 5 ನಿಮಿಷ, 5ರಿಂದ 10 ನಿಮಿಷ ದಮ್ ಕಟ್ಟಿದ್ರೆ ಸಾಕಾಗುತ್ತೆ. ಇವಾಗ ನೋಡಿ ದಮ್ ಕಟ್ಟಾಗಿದೆ. ಓಪನ್ ಮಾಡಿ ನೋಡೋಣ ಎಷ್ಟು ಚೆನ್ನಾಗಿ ಕುಕ್ ಆಗಿದೆ ನೋಡಿ. ಸೊ ಕಂಪ್ಲೀಟಾಗಿ ಬಿರಿಯಾನಿ ರೆಡಿಯಾಗಿದೆ. ಟೇಸ್ಟಿಯಾಗಿರೋ ಫಾಸ್ಟಾಗಿ ಕ್ವಿಕ್ಕಾಗಿ ಮಾಡ್ಬೋದಾಗಿರುವಂಥ ಮಟನ್ ಬಿರಿಯಾನಿ ರೆಡಿಯಾಗಿದೆ. ನೋಡಿ, ಕಲ್ಲರು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ ಮತ್ತು ಸ್ಮೆಲ್ಲು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಸೊ ಟೇಸ್ಟಿ ಕ್ವಿಕ್ ಬಿರಿಯಾನಿ ತಿನ್ನೋಕ್ಕೆ ರೆಡಿಯಾಗಿದೆ. ನೀವು ಮನೇಲಿ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಯುಗಾದಿ ಹಬ್ಬಕ್ಕೆ ಯುಗಾದಿ ಹಬ್ಬ ಸ್ಪೆಷಲ್, ರಂಜಾನ್ಗೆ ರಂಜಾನ್ ಸ್ಪೆಷಲ್ ಅಂತ ಒಂದ್ಸಲಿ ಮಾಡಿಕೊಂಡು ತಿಂದು ನೋಡಿ. ಸೊ ಹೇಗೆ ಬಂತು ಅಂತ ನನಗೆ ಹೇಳಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.